ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತೇನಪ್ಪ ಅಂದರೆ Windows 11 ಅಲ್ಲಿ ಈ ಒಂದು ಶಾರ್ಟ್ಕಟ್ ವರ್ಕ್ ಆಗಲ್ಲ. ಸೊ ಇದು Windows 7, Windows 10, Windows 8ಗೆ ಇದು ವರ್ಕ್ ಆಗುತ್ತೆ. ಏನದು ಅಂದರೆ, ನಮ್ಮದು ಏನು ಡೆಸ್ಕ್‌ಟಾಪ್ ಐಕಾನ್ ಇರ್ತವಲ್ಲ, ಆ ಐಕಾನದ ಸೈಜನ್ನ ರೀಸೈಜ್ ಮಾಡೋದು ಶಾರ್ಟ್‌ಕಟ್ ಕೀ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈಗ Windows 10 ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಡೈರೆಕ್ಟಾಗಿ ಹೇಳ್ತೀನಿ, ಕಂಟ್ರೋಲ್ ಶಿಫ್ಟ್ ಹಿಡಿದು ನಂಬರ್ 1 ಒತ್ತಿರಿ, ನೋಡ್ಬೋದು ಇಲ್ಲೇ ಸೈಜ್ ಹೇಗೆ ಇದೆ. ಕಂಟ್ರೋಲ್ ಶಿಫ್ಟ್ ಹಿಡಿದು ನಂಬರ್ 2 ಪ್ರೆಸ್ ಮಾಡಿ, ಸೈಜ್ ನೋಡಿ. ಕಂಟ್ರೋಲ್ ಶಿಫ್ಟ್ ಹಿಡಿದು ನಂಬರ್ 3 ಪ್ರೆಸ್ ಮಾಡಿ, ಕಂಟ್ರೋಲ್ ಶಿಫ್ಟ್ ಹಿಡಿದು number 4, control shift number 5. So number 5 work ಆಗ್ತಾಯಿಲ್ಲ. ನಂಬರ್ 4 ತನಕ ನೀವೇನು ಮಾಡ್ಬೋದು, ಇದನ್ನು ರೀಸೈಜ್ ಮಾಡೋದು. ಅಂದರೆ ಡೈರೆಕ್ಟಾಗಿ ನಾವೇನು ಮಾಡ್ತೀವಿ, ರೈಟ್ ಕ್ಲಿಕ್ ಮಾಡಿ ಡಿಸ್ಪ್ಲೇ ಸೆಟ್ಟಿಂಗು, ಐಕಾನ್ ಸೈಜು ಅವನ್ನೆಲ್ಲ ಮಾಡ್ತೀವಿ. ನೋಡ್ಬೋದು, ವ್ಯೂ ಅಲ್ಲಿ ಲಾರ್ಜ್, ಮೀಡಿಯಮ್, ಸ್ಮಾಲ್ ಮಾಡ್ತೀವಲ್ಲ, ಅದಕ್ಕೆ ಅಂತ ನೀವೇನಂದರೆ ಶಿಫ್ಟ್ ಮತ್ತು ಕಂಟ್ರೋಲ್ ಹಿಡಿದು, ಅಂದರೆ control shift number 1, number 2, control shift number 3, control shift number 4, ಈ ರೀತಿಯಾಗಿ ಐಕಾನ್ ಸೈಜ್ನ ರೀಸೈಜ್ ಮಾಡ್ಬೋದು. ಧನ್ಯವಾದಗಳು. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ವಿಡಿಯೋಸ್ನ ನೋಡ್ತಾರೆ, ಇಂಥ ಟಿಪ್ಸ್ ಟ್ರಿಕ್ಸ್ನ ಮತ್ತಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಧನ್ಯವಾದಗಳು.